ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಸರ್ವತೋಮುಖ ಬೆಳವಣಿಗೆಗೆ ಈ ಸಾಲಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅವರನ್ನು ಅತ್ಯಧಿಕ ಬಹುಮತದಿಂದ ಗೆಲ್ಲಿಸಬೇಕು ಎಂದು ಕ್ಷೇತ್ರದ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ಅವರು ಮನವಿ ಮಾಡಿದರು. ಅವರು ಗುರುವಾರ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದ ಬನ್ನಿತಾಳಪುರ, ಆಲತ್ತೂರು, ಬರಗಿ, ಮೂಕಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಪರ ನಡೆಸಿದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಗ್ರಾಮದ ಮುಖಂಡರಾದ ಆಲತ್ತೂರು ಜಯರಾಂ, ಮಂಚಹಳ್ಳಿ ಲೋಕೇಶ್, ಕಾಡಾ ಮಾಜಿ ಅಧ್ಯಕ್ಷ ಹಂಗಳ ನಂಜಪ್ಪ, ಬ್ಲಾಕ್ ಅಧ್ಯಕ್ಷ ಪಿಬಿ ರಾಜಶೇಖರ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಯಾರನ್ನ ನಮ್ಮ ಎಚ್ ಸಿ ಮಹದೇವಪ್ಪನವರ ಸುನಿಲ್ ಬೋಸ್ರನ್ನ ನಿಲ್ಲಿಸಿದ್ವಿ. ಈಗ ನೀವು ಓಟ್ ಕೊಡ್ತಕ್ಕಂಥವ್ರು, ನೀವು ಓಟ್ ಕೊಟ್ಟು ಗೆದ್ದರಾದ್ಮೇಲೆ ಗೆಲ್ಸ್ತು ಅಂತ ಯಾರು ಕೂತ್ಕೊಂಡು ಏನಿರೋ ಇಪ್ಪತ್ತೆಂಟನೇ ನಾವೇ ಗೆದ್ದು ಅಂತ ಹೇಳೋದು ಇದು ವ್ಯಂಗ್ಯ ಅಂತ ಹೇಳ್ತಾರೆ. ಹಂಗಾಗಿ ಅದನ್ನೆಲ್ಲ ನೀವು ಯಾವುದಕ್ಕೂ ಕೂಡ ನಂಬಕ್ಕೆ. ಇವತ್ತು ನಾವು ನೋಡ್ತಾ ಇದೀವಿ, ಇವತ್ತು ಇವತ್ತು ನಮ್ಮ ತಾಲೂಕಿನಲ್ಲಿ ಗಣೇಶ್ ಪ್ರಸಾದ್ ಬಂದ ಮೇಲೆ ಸುಮಾರು ನೂರಾರು ಕೋಟಿ ಅನುದಾನಗಳು ತಂದು ಕೆಲಸಗಳಾಗಿರೋದನ್ನ ನೋಡಿದ್ದೀವಿ. ಉದಾಹರಣೆ ನಿಮ್ಮೂರಲ್ಲೇ ಯಾವುದೋ ದೇವಸ್ಥಾನದಲ್ಲಿ ಈಗ ಅದಕ್ಕೆ ಆಶ್ವಾಸನೆ ಕೊಟ್ಟು ಏನು ಕಾಂಕ್ರೀಟ್ ರಸ್ತೆ ಮಾಡ್ತೀವಿ ಅಂತಂತೇಳಿ ಅದು ಹೇಳಿದ್ದಾರೆ. ಇನ್ನು ಅನೇಕ ಇದೇ ರೀತಿ ನಾವು ಎಷ್ಟೋ ಕೆಲಸಗಳ ಕಾರ್ಯಗಳು ಇವತ್ತು ನಮ್ಮ ತಾಲೂಕಿನಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಅವರು ಜನಗಳು ಚುನಾವಣೆಗಿಂತ ಮುಂಚಿತವಾಗಿ ಎಷ್ಟೋ ದೇವಸ್ಥಾನಗಳಿಗೆ ದುಡ್ಡು ಕೊಟ್ಟಿರೋದು ನೋಡಿದಿರಿ, ಎಷ್ಟೋ ಬಡಬಗ್ಗರಿಗೆ ಹಣವನ್ನು ಸಹಾಯ ಮಾಡಿರೋದು ನೋಡಿದಿರಿ. ಯಾವ್ದಾದ್ರು ಸತ್ತೋದ್ರೆ ಅವ್ರ ಮನೆಗೆ ತಪ್ಪದೆ ಹೋಗಿ ಅವ್ರಿಗೆ ಅವ್ರನ್ನ ಇದನ್ನ ವಿಚಾರಿಸೋದು ನೋಡಿದಿರಿ. ಹಿಂಗಾಗಿ ಅನೇಕ ಕೆಲಸ ಕಾರ್ಯಗಳನ್ನ ಇವತ್ತು ಜನಗಳ ಮಧ್ಯದಲ್ಲಿ, ನಿಮ್ಮ ಮಧ್ಯದಲ್ಲಿ ಇದ್ದು
ಇವತ್ತು ಕಾಂಗ್ರೆಸ್ ನಮ್ಮ ಗೌರ್ಮೆಂಟ್ ಇದ್ದಾಗ ದೀನ ದಲಿತರಿಗೆ ಮತ್ತೆ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಕೊಟ್ಟು ಈ ಮಂಡಲ ವರದಿಯನ್ನ ಮತ್ತೆ ಹಿಂದುಳಿದವರಿಗೆ ಮೀಸಲಾತಿಯನ್ನ ಕೊಟ್ಟಂತ ನಮ್ಮ ಪಕ್ಷ. ಹಂಗಾಗಿ ಹಿಂದೆಂದೂ ಕೂಡ ದೀನ ದಲಿತರ ಪರವಾಗಿ ಹಾಗೂ ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಇವತ್ತು ಕಾಂಗ್ರೆಸ್ ಹೊರಹೊಮ್ಮಿದೆ. ಹಂಗಾಗಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಒಂದು ಧ್ಯೇಯ ವಾಕ್ಯದೊಂದಿಗೆ ನಮ್ಮ ಪಕ್ಷ ಮುನ್ನಡೆತಾ ಇದೆ. ಇವತ್ತು ದೇಶದಲ್ಲಿ ಒಂದು ಸುಭದ್ರತೆ ಮತ್ತು ಐಕ್ಯತೆಗೋಸ್ಕರ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ, ಯಾಕಂದ್ರೆ ಸರ್ವ ಜನಾಂಗವನ್ನು ಪ್ರೀತಿಯಿಂದ ಕಾಣುವಂತ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ. ಆದ್ರಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇರ್ತಕ್ಕಂಥ.
ಲೋಕಸಭಾ ಚುನಾವಣೆಯ ಅಂಗವಾಗಿ ಈ ದಿನ ಇಲ್ಲಿ ಸಭೆಯನ್ನು ಸೇರಿದ್ದೇವೆ. ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಗೌರವಾನ್ವಿತ ಮಾದೇವನ, ಇದು ಚುನಾವಣೆಯ ಪ್ರಾರಂಭದ ಹಂತ, ಯಾವ ರೀತಿ ಎದುರಿಸಬೇಕು. ಒಂದು ಕಡೆ ಈ ಬಿಸಿಲಿನ ಇದು ನಮ್ಮನ್ನ ತಾಪಮಾನ ಕಾಡ್ತಾ ಇದೆ, ಜೊತೆಗೆ ನಾವು ಯಾವ ರೀತಿ ಇದನ್ನೆಲ್ಲ ಮೆಟ್ಟಿ ನಿಂತು ಎದುರಿಸಿ ಇವತ್ತು ಈ ಚುನಾವಣೆ ಹೇಗೆ ಏನು ಅನ್ನೋದನ್ನ ಜನಗಳಿಗೆ ತಿಳಿಸಿ ಮತವನ್ನು ಹಾಕಿಸಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸಬೇಕು ಅನ್ನೋ ವಿಚಾರವಾಗಿ ಯಾವ ರೀತಿ ಚುನಾವಣೆಯನ್ನು ನಾವು ನಡೆಸಬೇಕು ಅನ್ನೋ ವಿಚಾರವಾಗಿ ಪೂರ್ವಭಾವಿ ಸಭೆ ಅಂತ ನಾನಾದರೂ ಭಾವಿಸಿದ್ದೇನೆ. ಹಾಗಾಗಿ ಈ ಸಭೆಯಲ್ಲಿ ಮುಖಂಡರುಗಳನ್ನ ಕರೆದು ಮಾತಾಡಬೇಕು ಅಂತೇಳಿ ಎಲ್ಲ ಕೇಂದ್ರ ಸುಮಾರು ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ನಲವತ್ತು ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನಗಳಲ್ಲಿ ಶಾಸಕರು ಇವತ್ತು ಈ ರೀತಿಯ ಒಂದು ಸಭೆಯನ್ನು ಹಮ್ಮಿಕೊಂಡು ಮೂರನೇ ದಿನದ ಪ್ರವಾಸದ ನಿಮಿತ್ತ ಇವತ್ತು ನಮ್ಮ ಗ್ರಾಮಕ್ಕೆ ಕೂಡ ಬಂದಿದ್ದಾರೆ. ಈ ಚುನಾವಣೆ ಎಷ್ಟು ಪ್ರಮುಖ ಪ್ರಾಮುಖ್ಯತೆಯನ್ನು ಪಡೆದಿದೆ ಅನ್ನೋ ವಿಚಾರವಾಗಿ ಹೇಳಿದ್ದಾರೆ. ಈಗ ನಮ್ಮ ಅಭ್ಯರ್ಥಿಗಳು ನಮ್ಮ ಸರ್ಕಾರದಲ್ಲಿ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರ ಮಕ್ಕಳು ಸುನೀಲ್ ಬೋಸ್ ಅಂತ ನಮ್ಮ ಅಭ್ಯರ್ಥಿಗಳು. ಇವತ್ತು ಇಪ್ಪತ್ತಾರನೇ ತಾರೀಕು ನಾವು ತಾವೆಲ್ಲರೂ ಏನು ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಈ ತಾಲೂಕಿನಲ್ಲಿ ಒಂದು ಅಲೆಯನ್ನು ಸೃಷ್ಟಿ ಮಾಡಿ ಗಣೇಶ್ ಪ್ರಸಾದ್ ರವರ ಅಲೆಯ ಪರವಾಗಿ ಇರ್ತಕ್ಕಂಥ ಅಲೆಯನ್ನ ಸೃಷ್ಟಿ ಮಾಡಿ ಗಣೇಶ್ ಪ್ರಸಾದ್ ಅವ್ರನ್ನ ಶಾಸಕರು ಮಾಡಲೇಬೇಕು ಅಂತೇಳಿ ಹಠಕ್ಕೆ ಬಿದ್ದು ಯಾವ ರೀತಿ ಹೋರಾಟ ಮಾಡಿ ನಾವು ಆ ಚುನಾವಣೆಯನ್ನ ಎದುರಿಸಿ ಸುಮಾರು ಮೂವತ್ತಾರು ಸಾವಿರ ಮತಗಳ ಅಂತರದಿಂದ ಭಾರಿ ಅಂತರಗಳಿಂದ ನಾವು ಗೆಲ್ಲಿಸಿ
ನಮ್ಮ ಕಾರ್ಯಕರ್ತರ ಮುಖಂಡರ ಸಭೆಯನ್ನು ಕರೆದಿದ್ದು, ಈ ಸಭೆಯಲ್ಲಿ ಉಪಸ್ಥಿತರಿರುವ ಕಾಡಾದ ಮಾಜಿ ಅಧ್ಯಕ್ಷ ನಂಜಪ್ಪನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಮಹಾದೇವನವರೇ, ಬ್ಲಾಕ್ ಅಧ್ಯಕ್ಷರಾದ ರಾಜಶೇಖರ್ ಅವರೇ ಹಾಗೂ ಜಯರಾಮ್ರವರೇ. ಅಂದ್ರೆ ಈ ಮಾತು ಯಾಕೆ ಹೇಳ್ತೀನಿ ಅಂದ್ರೆ, ಹೇಳೋದೊಂದು ಮಾಡೋದೊಂದು ಮಾಡಿಲ್ಲ. ಇವತ್ತೇನು ಮಾನ್ಯ ಹಿಂದೆ ನಮ್ಮ ಸರ್ಕಾರ ಬರೋಕ್ ಮುಂಚೆ ನಮ್ಮ ಪಕ್ಷ ಏನು ಪ್ರಣಾಳಿಕೆ ಬಿಡುಗಡೆ ಮಾಡಿತ್ತು ಅದರಂತೆ ಇವತ್ತು ನಡೆದಿದೆ. ಜೊತೆಗೆ ಅಭಿವೃದ್ಧಿ ಕಾರ್ಯಗಳಿಗೂ ಸಾಕಷ್ಟು ನೆರವು ನೀಡಿದ್ದಾರೆ. ಇವತ್ತು ನಮ್ಮ ಗುಂಡ್ಲುಪೇಟೆ ಕ್ಷೇತ್ರಕ್ಕೆ ನೂರು ಕೋಟಿಗೂ ಅಧಿಕ ದುಡ್ಡು ಬಂದಿದೆ ಅಂತ ನಾನು ಆಗ್ಲೇ ನಾಲ್ಕೈದು ಬಾರಿ ಹೇಳಿದ್ದೀನಿ. ಆದ್ರೆ ಅದನ್ನ ವಿರೋಧ ಪಕ್ಷರು ಟೀಕೆ ಮಾಡ್ತಾನೆ ಇದ್ದಾರೆ. ಅವ್ರು ಯಾವ್ದಾದ್ರು ನನ್ನ ಜೊತೆ ಅದಕ್ಕೆ ಚರ್ಚೆ. ಉದಾಹರಣೆ, ನಿನ್ನೆ ನನಗೆ ಒಂದು ಮೂರ್ನಾಲ್ಕು ದಿನದಿಂದ ಕರೆಗಳು, ವಡ್ಗೆರೆ ಕೆರೆಗೆ ನೀರು ತುಂಬಿಸಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ.
ಆ ಭಾಗದಲ್ಲಿ. ಅದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಒಂದ್ ವರ್ಷ ಉತ್ತೂರು ಕೆರೆಗೆ ಈ ಭಾಗಕ್ಕೆ, ಇನ್ನೊಂದು ವರ್ಷ ಚಾಮರಾಜನಗರ ಭಾಗಕ್ಕೆ ಅಂತ. ಅದು ಈಗ ನನಗೆ ರಾತ್ರಿ ನಾನು ಅದನ್ನ ಡಾಕ್ಯುಮೆಂಟ್ ಏನು ಅಗ್ರಿಮೆಂಟ್ ಆಗಿದೆ ಅದ್ರದ್ದು ರಿಟರ್ನ್ ಡೇಟಾ ಕಾಪಿ ತಗೊಂಡಿದ್ದೀವಿ. ಇವತ್ತೇನು ಅವರು ಸರ್ಕಾರ ಅವರು ಇವತ್ತು ಎಲ್ಲ ವಿರೋಧ ಪಕ್ಷ ಅಂತಾರಂತ ಇಲ್ಲಿ ಕೆರೆಗೆ ನೀರು ಬಿಡುತ್ತೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ. ಪ್ರತಿಭಟನೆ ಮಾಡೋದ್ರಿಂದ ಅವ್ರ ಸರ್ಕಾರ ಮಾಡಿರೋದೇ ಅದು. ಈಗ ನಮಗೆ ಅದು ಪಾಲಿಸಿನ ನಾವು ಚೇಂಜ್ ಮಾಡ್ಬೇಕು ಅಂದ್ರೆ ಈಗ ಅದು ವಾಪಸ್ ಅದೇ ಪ್ರೊಸೀಜರ್ ಆಗ್ಬೇಕು. ನಾವು ಒಂದು ಮೀಟಿಂಗ್ ಮಾಡ್ಬೇಕು. ಮೀಟಿಂಗಲ್ಲಿ ನಾನು ಮತ್ತೆ ಪುಟ್ಟರಂಗ ಶೆಟ್ಟರ್ ಇರ್ಬೇಕು, ಜೊತೆಗೆ ಉಸ್ತುವಾರಿ ಮಂತ್ರಿಗಳಿರ್ಬೇಕು, ಅದಕ್ಕೆ ನೀರಾವರಿ ಇಲಾಖೆ ಅಧಿಕಾರಿಗಳಿರ್ಬೇಕು, ಡಿ ಸಿ ಅವರ ಮುಂದಾಳತ್ವ ವಹಿಸಿ ಅದನ್ನ ಮಾಡ್ಬೇಕು. ಇವರು ಸುಮ್ಮನೆ ವಿನಾಕಾರಣ ಏನೋ ಗಲಾಟೆ ಮಾಡ್ಬೇಕು, ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ಬೇಕು, ಸರ್ಕಾರದ ವಿರುದ್ಧ, ಎಮ್ ಎಲ್ ಎ ವಿರುದ್ಧ ಅಂದ್ರೆ ಅದಕ್ಕೆ ಯಾವುದೇ ತರದ ಅವ್ರ ಹತ್ರ ಆಧಾರಗಳಿಲ್ಲ. ಸುಮ್ಮನೆ ಮಾಡ್ಬೇಕಲ್ಲ, ತೋರ್ಸ್ಕೋಬೇಕಲ್ಲ, ನಾವು ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ನಮ್ಮ ಪಕ್ಷದವ್ರಿಗೆ ತೋರ್ಸ್ಕೋಬೇಕಲ್ಲ ಅಂತ ಪ್ರತಿಭಟನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದ್ರೆ ನಮ್ಮ ಹತ್ರ ಪ್ರತಿಯೊಂದಕ್ಕೂ ನಮ್ಮ ಹತ್ರ ಎಲ್ಲಾ ತರದ ಅಲ್ಲಿ ದಾಖಲೆಗಳಿದ್ದಾವೆ. ಅದೇ ರೀತಿ ಇವತ್ತು ಏನು ಸುಮಾರು ಗ್ರಾಮ ಪಂಚಾಯತಿಗಳಲ್ಲಿ ನಾವು ಈಗಾಗಲೇ ಗ್ರಾಮ ಸಭೆಗಳನ್ನ ಮಾಡಿದ್ದು. ಆದರೆ ಸ ನೀತಿ ಸಂಹಿತೆ ಬಂದಿದ್ರಿಂದ ನಮ್ಮ ಕೆಲವು ಕಡೆ ಮಾಡೋಕ್ಕಾಗಲಿಲ್ಲ. ಹೋದ ಕಡೆ ಎಲ್ಲ ಸಮಸ್ಯೆಗಳು ಒಂದೇ, ನಮಗೆ ಮನೆ ಬಿಲ್ಗಳಾಗಿಲ್ಲ, ಮನೆಗಳಾಗಿಲ್ಲ ಅಂತ. ಹಂಗಾಗಿ ಇವತ್ತು ಆ ಬಿಲ್.